ಸದ್ಯ Cricket ಲೋಕದಲ್ಲಿ ಟೀಂ India ಮಾಜಿ ಕ್ಯಾಪ್ಟನ್, ಸೀನಿಯರ್ ಪ್ಲೇಯರ್ ಧೋನಿ ಆಟದ ಬಗ್ಗೆನೇ ಚರ್ಚೆ ನಡೀತಾ ಇದೆ. ಕೆಲವರು ಧೋನಿಗೆ ವಯಸ್ಸಾಯ್ತು, ಮೊದಲಿನಂತೆ ವೇಗವಾಗಿ ರನ್ ಗಳಿಸಲಾಗ್ತಿಲ್ಲ, ಹೀಗಾಗಿ ನಿವೃತ್ತಿ ಹೇಳೋದು ಒಳ್ಳೆಯದು ಅಂತ ಹೇಳ್ತಾ ಇದ್ರು. ಇನ್ನು ಕೆಲವರು ವಿಶ್ವಕಪ್ ವರೆಗೂ ಧೋನಿ ತಂಡದಲ್ಲಿ ಇದ್ರೇನೆ ಟೀಂ India ಗೆ ಲಾಭ ಅಂತ ಧೋನಿ ಆಟವನ್ನ ಸಮರ್ಥಿಸ್ಕೊಳ್ತಾ ಇದ್ದಾರೆ. ಆದ್ರೆ ಧೋನಿ ಮಾತ್ರ ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ. ಬದಲಾಗಿ ತಮ್ಮ ನಿವೃತ್ತಿ ಬಯಸುತ್ತಿರುವವರಿಗೆ ಬ್ಯಾಟ್ ಮೂಲಕವೇ ತಕ್ಕ ಉತ್ತರ ನೀಡ್ತಿದ್ದಾರೆ. Australia ವಿರುದ್ಧದ ಮೂರನೇ ಪಂದ್ಯದಲ್ಲೂ ಧೋನಿ ಭಾರತಕ್ಕೆ ಜಯ ತಂದುಕೊಟ್ಟು ತಮ್ಮ ವಿರೋಧಿಗಳ ಬಾಯಿಯನ್ನ ಮುಚ್ಚಿಸಿದ್ದಾರೆ. ಅಷ್ಟೇ ಅಲ್ಲ, ಹಾಸ್ಯದ ಧಾಟಿಯಲ್ಲೇ ಯೋಚನೆ ಮಾಡಬೇಡಿ, ನಾನು ಅಷ್ಟು ಬೇಗ ನಿವೃತ್ತಿಯಾಗಲ್ಲ ಅಂತ ಸೂಚನೆ ನೀಡಿದ್ದಾರೆ. ಹೌದು, ಪಂದ್ಯ ಗೆಲ್ಲಿಸಿ ಪೆವಿಲಿಯನ್ ಕಡೆ ವಾಪಸ್ಸಾಗುತ್ತಿದ್ದ ಧೋನಿ ಟೀಂ India ದ ಆಟಗಾರರಿಗೆ ಶೇಕ್ ಹ್ಯಾಂಡ್ ಮಾಡುತ್ತಾ ಅಭಿನಂದನೆ ಸಲ್ಲಿಸಿದ್ರು. ಈ ವೇಳೆ ಸಹಾಯಕ ಕೋಚ್ Sanjay Bangarನ್ನ ಅಭಿನಂದಿಸಿದ್ರು. ಆದ್ರೆ ಕೈಯಲ್ಲಿ ಹಿಡಿದಿದ್ದ ಪಂದ್ಯದ ಬಾಲ್ ಅನ್ನ ಸಂಜಯ್ಗೆ ನೀಡುತ್ತಾ, ಬಾಲ್ ತಗೊಳ್ಳಿ, ಇಲ್ಲ ಅಂದ್ರೆ ರಿಟೈರ್ಮೆಂಟ್ ತಗೊಳ್ತಿದ್ದಾನೆ ಅಂತ ಹೇಳ್ತಾರೆ ಎಂದು ನಗೆ ಚಟಾಕಿ ಹಾರಿಸಿದ್ರು. ಟೀಂ India ದ ಇಂಗ್ಲೆಂಡ್ ಪ್ರವಾಸದ ವೇಳೆ ಏಕದಿನ ಸರಣಿಯ ಮೂರನೇ ಪಂದ್ಯದ ನಂತರ ಧೋನಿ ಅಂಪೈರ್ ಕೈಯಿಂದ ಬಾಲ್ ಪಡೆದುಕೊಂಡ್ರು. ಇದು Cricket ಲೋಕದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿತ್ತು. ಧೋನಿ ನಿವೃತ್ತಿಯಾಗುತ್ತಿದ್ದಾರೆ, ಹೀಗಾಗಿ ಅಂಪೈರಿಂದ ಬಾಲ್ ಪಡೆದುಕೊಂಡಿದ್ದಾರೆ ಎಂಬ ಊಹಾಪೋಹಗಳು ಹರಿದಾಡಿತ್ತು. ಆದ್ರೆ ಪಂದ್ಯದ ವೇಳೆ ಬಾಲ್ ಹೇಗೆ ವರ್ತಿಸಿತ್ತು ಅನ್ನೋದನ್ನ ಟೀಂ India ಬೌಲಿಂಗ್ ಕೋಚ್ ಅರುಣ್ಗೆ ತೋರಿಸಲು ಧೋನಿ ಬಾಲ್ ತಗೊಂಡಿದ್ರು.